Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ಇವತ್ತು ಬೆಳಗ್ಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳಿಗೆ ಇವಾಗ ರಜಾ ಸ್ಟಾರ್ಟ್ ಆಯಿತು, ನಮಗೂ ಸತ ರಜಾ. ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಇವಾಗ ಗ್ರೀನ್ ಟೀ ಎಲ್ಲ ಮಾಡಿಕೊಂಡು ನಮ್ಮ ರೊಟೀನ್ನ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ನಿಮಗೆ ಒಂದು ರೆಸಿಪಿನ ತೋರಿಸೋಣ ಅಂತ, ಲಂಚ್ ಬಾಕ್ಸ್ ರೆಸಿಪಿ ಇದು. ಸೊ ತುಂಬಾ ಈಸಿ ಇದು, ಬೇಗ ಮಾಡಿಬಿಡ್ಬೋದು. ಸೊ ಇನ್ನೂ ಟೂ ಮಂತ್ಸ್ ಇದೆ, ಆದರೂ ಇವಾಗಲೇ ತೋರಿಸ್ತಾ ಇದ್ದೀನಿ ಲಂಚ್ ಬಾಕ್ಸ್ ರೆಸಿಪಿನ. ಅಟ್ಲೀಸ್ಟ್ ಮಕ್ಳಿಗಿಲ್ಲ ಅಂದರೂ ಹಸ್ಬೆಂಡ್ಗಾರು ಮಾಡಿ ಕೊಡ್ಬೋದು ಅಂತ ಅಂದ್ಬಿಟ್ಟು. ಸೊ ಇವತ್ತು ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ ಈ ರೆಸಿಪಿ. ಅವರಂತೂ ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗ್ತಾರೆ. ಸೊ ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಲಂಚ್ಗೂ ಮಾಡ್ಬೋದು. ಸೊ ಇದನ್ನ ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು. ಸೊ ಇದು ಆಲ್ಮೋಸ್ಟ್ ತುಂಬ ಹಳೆಯ ಕಾಲದ ರೆಸಿಪಿ, ಆಲ್ಮೋಸ್ಟ್ ಒಂದು ಫಿಫ್ಟಿ ಇಯರ್ಸ್ ಆಗಿರ್ಬೇಕೇನೋ, ಫಿಫ್ಟಿ ಟು ಸಿಕ್ಸ್ಟಿ ಇಯರ್ಸ್ ಆಗಿದೆ. ನಮ್ಮ ಅತ್ತೆಗೆ ಅವ್ರ ಚಿಕ್ಕಮ್ಮ ಹೇಳ್ಕೊಟ್ಟಿರೋದು ಇದು. ಸೊ ತುಂಬಾ ಹಳೆ ಕಾಲದ್ದು, ಬಟ್ ಬೇಗ ಮಾಡಿಬಿಡ್ಬೋದು. ಸೊ ರೈಸ್ ಒಂದು ಇಟ್ಬಿಟ್ರೆ, ಜಸ್ಟ್ ಒಗ್ಗರಣೆ ಹಾಕ್ಬಿಟ್ರೆ ಮುಗೀತು. ಸೊ ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಬನ್ನಿ ಇವಾಗ ಗ್ರೀನ್ ಟೀ ಕುಡಿಯೋಣ. ಸೊ ನನಗೆ ಗ್ರೀನ್ ಟೀನ ಫಸ್ಟು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅಂದರೆ ಬೆಳಗ್ಗೆ ಕುಡಿದ್ಬಿಟ್ಟು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡೋಕ್ಕೆ ಒಂಥರ ಎನರ್ಜಿ ಬರುತ್ತೆ, ಎನರ್ಜಿ ಬೂಸ್ಟಿಂಗ್ ಅಂತ ಹೇಳ್ಬೋದು ಇದನ್ನು. ಸೊ ಮಕ್ಕಳೆಲ್ಲ ಮಲಗಿದ್ದಾರೆ, ಲೇಟ್ ಲೇಟಾಗಿ ಎದ್ದೇಳ್ತಾರೆ ಅವರೆಲ್ಲ.
ಸೊ ಫ್ರೆಂಡ್ಸ್, ನಾನು ಗ್ರೀನ್ ಟೀನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಯಿತು. ಲಾಸ್ಟ್ ಇಯರ್ ಫೆಬ್ರವರಿಯಲ್ಲೋ ಮಾರ್ಚಲ್ಲೋ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ನನಗಂತೂ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಗ್ರೀನ್ ಟೀ ಕುಡಿದು. ಅದ್ರ ಜೊತೆಗೆ ಫುಡ್ ಡಯಟ್ ಕೂಡ ಮಾಡ್ತಾಯಿದ್ದೀನಿ. ನನ್ನ ವೆಯ್ಟಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟ್ ನೈನ್ ಕೆ ಜಿಸ್ ನಾನು ರೆಡ್ಯೂಸ್ ಆಗಿದ್ದೀನಿ. ನಾನು ಉಪಯೋಗಿಸ್ತಾ ಇರೋದು ಗ್ರೀನ್ ಟೀ ಬಂದು ಲಿಪ್ಟನ್ ಅವ್ರದ್ದು. ಸೊ ಸುಮ್ಮನೆ ಕೂತಿದ್ದೆ, ಅಡ್ವರ್ಟೈಸ್ ನೋಡಿದೆ, ಯಾಕೆ ನಾನು ಕೂಡ ಯೂಸ್ ಮಾಡಿ ನೋಡಬಾರ್ದು ಅಂತ ಅನ್ನಿಸ್ತು. ಅವಾಗಿಂದ ಲಾಸ್ಟ್ ಇಯರಿಂದ ಸ್ಟಾರ್ಟ್ ಮಾಡಿದೆ. ಸೊ ಒನ್ ಇಯರಿಂದ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇನ್ನೂ ಬೆಟರ್ ರಿಸಲ್ಟ್ ಬೇಕು ಅಂತಂದರೆ ನಾವು ವಾಕಿಂಗ್, ಎಕ್ಸಸೈಸ್, ಯೋಗ ಅದು ಕೂಡ ಮಾಡ್ಬೋದು. ಬಟ್ ನನಗೆ ಇದು ಯಾವುದೂ ಆಗೋದಿಲ್ಲ. ಬೆಳಗ್ಗೆ ಹೊತ್ತಂತೂ ನನಗೆ ಆಗೋದೇ ಇಲ್ಲ, ಫುಲ್ ಬ್ಯುಸಿ ಇರ್ತೀನಿ. ಮತ್ತು ಸಾಯಂಕಾಲ ವಾಕಿಂಗ್ ಹೋಗೋಣ ಅಂತ ಅಂದ್ಕೊತೀನಿ, ಬಟ್ ನನ್ನ ಮಕ್ಕಳು ಬಿಡೋದೇ ಇಲ್ಲ. ರೆಡಿಯಾಗಿ ಅವರು ನಿಂತ್ಕೊತಾರೆ, ನಾನು ಬರ್ತೀವಿ ಅಂತ ಅಂದ್ಬಿಟ್ಟು. ಸೊ ಇಬ್ಬರೂ ಕರ್ಕೊಂಡೋಗಿ ನಾನು ವಾಕಿಂಗ್ ಮಾಡೋಕ್ಕೆ ಆಗೋದೇ ಇಲ್ಲ. ಸೊ ನಾನು ಅದಕ್ಕೆ ಎಲ್ಲೂ ಹೋಗೋದೇ ಇಲ್ಲ, ಮನೇಲೇ ಇರ್ತೀನಿ.
ನನಗೆ ಡಯಟ್ ಅಂದರೆ ಏನು ತಿಂದಲ್ಲೇ ಏನಿರೋದಿಲ್ಲ, ನಾನು ಸತ ಎಲ್ಲ ತಿಂತೀನಿ. ಸಾಯಂಕಾಲದೊತ್ತು ಬೇಕಾದಾಗ ನಾನು ಹೇಳಿದ್ನಲ್ಲ ಗೋಬಿ ಮಂಚೂರಿ, ಚಾಟ್ಸು ಅದು ಸತ ಎಲ್ಲ ತಿಂತೀನಿ. ಬಟ್ ಇನ್ನು ಎಲ್ಲ ಲಿಮಿಟೆಡ್ ಕ್ವಾಂಟಿಟಿ. ಸೊ ಈ ಥರ ನನ್ನ ವೆಯ್ಟ್ ಲಾಸಿಂದು ಒಂದು ಪುಟ್ಟ ಜರ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಆಗಲೇ ಹೇಳಿದ್ನಲ್ಲ lunchboxrecipe ಅಂತ. ಸೊ ಅದಕ್ಕೆ ಅನ್ನಕ್ಕೆ ಇಡ್ತಾ ಇದ್ದೆ. ಸೊ ಆ ಕಡೆ ಅನ್ನಕ್ಕಿಟ್ಟು ಆಮೇಲೆ ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕೋಣ ಅಂತ ಅಂದ್ಬಿಟ್ಟು ನನ್ನ ತಲೆ ಬೆಳಗ್ಗೆ ಹೊತ್ತು ಈ ಥರ ಓಡ್ತಾ ಇರುತ್ತೆ, ಟೈಮ್ ಸತ ಕನ್ಸ್ಯೂಮ್ ಆಗುತ್ತೆ. ಸೊ ನಾವು ಬಾಗಿಲಿಗೆ ನೀರು ಹಾಕಿ ಹೋಗೋಷ್ಟರಲ್ಲಿ ಅನ್ನ ಆಗಿಬಿಡುತ್ತೆ. ಸೊ ಈ ಮೆಂಟಾಲಿಟಿಯಲ್ಲಿ ನಾನು ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತೀನಿ ಬೆಳಗ್ಗೆ ಹೊತ್ತಂತೂ. ನನಗಂತೂ ಪ್ರತಿದಿನ ಬೆಳಗ್ಗೆ ಹೊತ್ತು ಆಚೆ ಕಡೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಹೊಸಲಿಗೂ ಸತ ರಂಗೋಲಿ ಹಾಕಿದ್ರೇ ಒಂಥರ ಸಮಾಧಾನ, ಮನಸ್ಸಿಗೂ ಒಂಥರ ಖುಷಿ. ಪುಟ್ಟ ರಂಗೋಲಿ ಹಾಕಿದ್ರೂ ಅದು ನೋಡಿದ್ರೆ ಮನೆ ಮುಂದೆ ಏನೋ ಒಂಥರ ಖುಷಿ ಆಗುತ್ತೆ ನನಗೆ. ನನಗೆ ಹುಷಾರಿಲ್ಲದೆ ಇದ್ರೂ ಆಗ ನನ್ನ ಹೆಲ್ಪರ್ಗೆ ಹೇಳ್ತೀನಿ, ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಡಿ ಅಂತ. ಸೊ ನನಗೆ ಲಾಸ್ಟ್ ಮಸಲ್ ಕ್ರ್ಯಾಂಪ್ ಆದಾಗ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ನನಗೆ ಎದ್ದು ಹಾಕೋಕ್ಕೂ ಆಗ್ತಾಯಿದ್ದಿಲ್ಲ ಬಾಗಿಲಿಗೆಲ್ಲ ನೀರು. ಆವಾಗಲೂ ಸತ ನನ್ನ ಹೆಲ್ಪರ್ಗೆ ಹೇಳಿದ್ದೆ ಹಾಕಿಬಿಡಿ ಅಂತ. ನಾನು ಊರಿಗೆ ಹೋದಾಗಲೂ ಅಷ್ಟೇ ಅವ್ರಿಗೆ ಹೇಳಿರ್ತೀನಿ. ಒಂದು ದಿವಸ ನಾವು ಬಾಗಿಲಿಗೆ ನೀರು ಹಾಕಿಲ್ಲ ಅಂದರೆ ಫುಲ್ ಧೂಳಾಗ್ಬಿಟ್ಟಿರುತ್ತೆ. ಸೊ ಅವ್ರಿಗೆ ಹೇಳ್ತೀನಿ ಪ್ರತಿದಿನ ಹಾಕಿಬಿಡಿ ಅಂತ.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs and lows we share.
Finally ಅನ್ನ ಕೂಡ ಆಗಿತ್ತು. ಪ್ರೆಷರ್ ಇಳೀಲಿ ಅಷ್ಟೊತ್ತಿಗೆ ನಾನು ಈರುಳ್ಳಿನ ಹೆಚ್ಕೊಂಡು ಮತ್ತು ಬೆಳ್ಳುಳ್ಳಿನೂ ಸತ ಬಿಡಿಸ್ಕೊಂಡು ಇಟ್ಕೊಳ್ಳೋಣ ಅಂತ. ನಾನು ತಂದಿದ್ದ ತಕ್ಷಣ ಬೆಳ್ಳುಳ್ಳಿನ ಏನು ಬಿಡಿಸ್ಕೊಳ್ಳೋದಿಲ್ಲ, ಇನ್ಸ್ಟೆಂಟಾಗಿ ನನಗೆ ಯಾವಾಗ ಬೇಕೋ ಆವಾಗ ಬೆಳ್ಳುಳ್ಳಿನ ಬಿಡಿಸ್ಕೊತೀನಿ. ಈವನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ, ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಮತ್ತೆ ಖಾಲಿ ಆದಮೇಲೆ ಮತ್ತೆ ಮಾಡ್ಕೊತೀನಿ. ಸೊ ಈರುಳ್ಳಿನ ಇವಾಗ ಹೆಚ್ಕೊತಾ ಇದ್ದೀನಿ.
ಅಳದೇ ಇರೋರು ಸತ ಅಳ್ತಾರೆ ಈ ಈರುಳ್ಳಿನ ಕಟ್ ಮಾಡಬೇಕಂದ್ರೆ. ನಿಜವಾಗ್ಲೂ ನನಗೆ ಈರುಳ್ಳಿ ಕಟ್ ಮಾಡೋದು ಅಂದರೆ ಆಗೋದೇ ಇಲ್ಲ, ಫುಲ್ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅದೇ ಹೇಳ್ತಾ ಇರ್ತೀನಿ ಯಾವಾಗಲೂ, ಅಳದೇ ಇದ್ದವ್ರಿಗೂ ಸತ ಈರುಳ್ಳಿ ಕಟ್ ಮಾಡಿಕೊಟ್ರೆ, ಈರುಳ್ಳಿ ಕಟ್ ಮಾಡಿಕೊಡಿ ಅಂದರೆ ಅತ್ತು ಬಿಡ್ತಾರೆ ಅಂತ.
In this crazy life we live, we all need someone to hold, a friend to light the way when the world starts.
So husband ರಾತ್ರಿನೇ ನಂದಿನಿ ಡೈರಿಯಿಂದ ಹಾಲನ್ನ ತೊಗೊಂಡು ಬಂದಿದ್ದರು. ಸೊ ಇವಾಗ ಅದನ್ನು ಕಾಯಕ್ಕೆ ಇಡ್ತಾ ಇದ್ದೀನಿ. ನಾನು ತೋರಿಸ್ತಾ ಇದ್ದೀನಲ್ಲ ಈ ರೆಸಿಪಿಗೆ ಜಾಸ್ತಿ ತರಕಾರಿ ಏನೂ ಬೇಕಿಲ್ಲ, ಬರೀ ಈರುಳ್ಳಿ ಬೆಳ್ಳುಳ್ಳಿ ಇದ್ದರೆ ಸಾಕು. ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿ ಮತ್ತು ಮೀಡಿಯಮ್ ಸೈಜಿಂದು ಎರಡು ತೊಗೊಂಡಿದ್ದೀನಿ, ಮತ್ತು ಒಂದು ಮೀಡಿಯಮ್ ಸೈಜಿನ ಬೆಳ್ಳುಳ್ಳಿ ಸುಲಿದು ಸಿಪ್ಪೆನ ಜಜ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ರೆಸಿಪಿನ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಟಿದ್ದೀನಿ. ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಕಡಿಮೆ ಕ್ವಾಂಟಿಟಿ, ಜಾಸ್ತಿ ಕ್ವಾಂಟಿಟಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಳ್ಳಿ. ಇವಾಗ ನಾನು ಫಸ್ಟೇ ಕಡಲೆ ಬೀಜನ ಕರ್ಕೊತಾ ಇದ್ದೀನಿ, ಯಾಕೆಂದರೆ ಮೇಲೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಎಣ್ಣೆ ಕಾದಿದೆ, ಅದಕ್ಕೇ ಇವಾಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು. ಮಧ್ಯದಲ್ಲಿ ಸಿಕ್ಕಿದರೆ ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಬೆಳ್ಳುಳ್ಳಿನೂ ಸತ ಹಾಕ್ಕೊತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಅರೋಮ ಜಜ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಬರುತ್ತೆ ಒಗ್ಗರಣೆಗೆಲ್ಲ ಹಾಕಿದರೆ. ಮತ್ತು ಒಂದು ಐದಾರು ಒಣಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಹೆಚ್ಕೊಂಡಿರೋದು. ಅದಕ್ಕೇ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಯಾಕೆ ಅಂತಂದರೆ ಬೇಗ ಬೇಯಲಿ ಅಂತ. ಪ್ರೆಷರ್ ಇಳಿದ ಮೇಲೆ ಒಂದು ಬೇಷನ್ಗೆ ಅನ್ನನ ಹರಡಿದ್ದೀನಿ. ಅದಕ್ಕೇ ಇವಾಗ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರ ಎಷ್ಟು ಬೇಕೋ ನಿಮಗೆ ಅಷ್ಟನ್ನು ಹಾಕ್ಕೊಳ್ಳಿ. ಜಾಸ್ತಿ ಖಾರ ತಿನ್ನೋದಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಅಂದರೆ ಕಮ್ಮಿ. ಅದಕ್ಕೇ ಸಾಂಬಾರು ಪುಡಿ ಒಂದು ಸ್ಪೂನ್ ಹಾಕಿದರೆ ಸಾಕು. ಮತ್ತು ಕಾಯಿ ತುರಿ, ಕಾಯಿ ತುರಿನೂ ಅಷ್ಟೇ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಸ್ವಲ್ಪ ಹುಣಸೆಹಣ್ಣಿನ ರಸ ಮತ್ತು ಉಪ್ಪು ನಾವು ಒಗ್ಗರಣೆಗೂ ಹಾಕಿದ್ದೀವಿ, ಇಲ್ಲಿಗೂ ನೋಡಿಕೊಂಡು ಹಾಕ್ಕೊಂಡ್ರೆ ಸಾಕು ಉಪ್ಪನ್ನ. ಮತ್ತು ಸ್ವಲ್ಪ ಸ್ವೀಟಿಶ್ ಬೇಕು ಅಂತಂದರೆ ಬೆಲ್ಲ ಹಾಕಲ್ಲ, ಇದಕ್ಕೆ ನಾವು ಸಕ್ಕರೆನ ಹಾಕ್ಕೊತೀವಿ. ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆ ಆಗಿರುತ್ತಲ್ಲ ಅದಕ್ಕೆ ಎಲ್ಲನೂ ಬೆರೆಸ್ಬೇಕಾಗತ್ತೆ. ಸೊ ಅದನ್ನು ಚೆನ್ನಾಗಿ ಬಿಸಿ ಮಾಡಬೇಕು, ಯಾಕೆಂದರೆ ನಾವು ತೆಂಗಿನಕಾಯಿ ತುರಿ ಎಲ್ಲ ಹಾಕಿರ್ತೀವಿ. ಸೊ ನಾವು ಇದೇನೆಂದರೆ ಎಷ್ಟು ಬೇಕೋ ಅಷ್ಟೇ ಮಾಡಬೇಕಾಗತ್ತೆ. ಮತ್ತೆ ಬೇಕು ಅಂದರೆ ಮತ್ತೆ ನಾವು ಈ ಪ್ರೊಸೀಜರ್ನ ಫಾಲೋ ಮಾಡಬೇಕಾಗತ್ತೆ. ಸೊ ಚೆನ್ನಾಗಿತ್ತು ಅಂದರೆ ಮತ್ತೆ ಬೇಕು ಅಂದರೂ ಸಿಗಲ್ಲ. ಸೊ ಈ ಥರ ರೆಸಿಪಿ ಇದು. ಸೊ ಫೈನಲಿ ರೆಡಿ ಆಯಿತು. ಅದ್ರ ಮೇಲೆ ಕಡಲೆ ಬೀಜ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿದು ಹೆಸರು ಬಂದು ಖಾರದನ್ನ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು, ಟೇಸ್ಟ್ ಹೇಗಿದೆ ಅಂತ ಹೇಳಿ. ನನ್ನ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಈ ರೆಸಿಪಿ. ಯಾವಾಗಲೂ ಹೇಳ್ತಾ ಇರ್ತಾರೆ, ಮಾಡು ಅಜ್ಜಿ ಮಾಡು ಈ ರೆಸಿಪಿನ ಅಂತ.
ಸೊ ಇನ್ನೆರಡು ತಿಂಗಳು ನಮ್ಮ ಮನೆ ಯಾವ ಥರ ಆಗಿರುತ್ತೆ ಅಂತ ನೀವೇ ನೋಡಿ. ಸೊ ಇದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡಬೇಕು. ಹ್ಞೂ ಹ್ಞೂ ಆಟಾಡಿ.
In this crazy life we live, we all need someone to hold.
So lunch box pack ಆಯಿತು. ಸೊ ಫ್ರೆಂಡ್ಸ್, ತಿಂದೆಲ್ಲ ಆಯಿತು. ಇವಾಗ ನನ್ನ ಹಸ್ಬೆಂಡ್ದು ಲಂಚ್ ಬಾಕ್ಸ್ನು ಪ್ಯಾಕ್ ಎಲ್ಲ ಮಾಡಾಯಿತು. ನಾನು ತೋರಿಸಿದ್ನಲ್ಲ ನನ್ನ ಮಕ್ಕಳು ಯಾವ ಥರ ಆಟ ಆಡ್ತಾ ಇದ್ದಾರೆ. ಸೊ ಇದೇ ಥರ ಎರಡು ತಿಂಗಳು ಬರೀ ಇದೇ ಥರ ಆಟ ಆಡೋದೇ ಆಗೋಯ್ತು. ಸೊ ಇವಾಗ ಅವ್ರಿಗೆ ಸ್ನಾನ ಕೂಡ ಮಾಡಿಸ್ಬೇಕು, ಅಲ್ಲ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಸೊ ಇಷ್ಟು ಕೆಲಸ ಇದೆ. ಇವಾಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಟೆನ್ ತರ್ಟಿ. ಸೊ ಇವಾಗ ಸ್ನಾನ ಮಾಡಿಸಿ ನಾನು ಕೂಡ ಸ್ನಾನ ಮಾಡಬೇಕು. ಇನ್ನು ಹೆಲ್ಪರ್ ಕೂಡ ಬರ್ತಾರೆ ನೆಲ ಎಲ್ಲ ಒರ್ಸೋಕ್ಕೆ.
ಸೊ ಮಕ್ಕಳಿಗೆ ರಜಾ, ಆಟ ಆಡ್ತಾ ಇರ್ತಾರೆ. ಮಧ್ಯದಲ್ಲಿ ಬಂದು ಅಮ್ಮ ಏನಾದ್ರು ಕೊಡು ತಿನ್ನೋಕ್ಕೆ ಅಂತ ಕೇಳ್ತಾ ಇರ್ತಾರೆ. ಸೊ ನಮ್ಮ ಓನರ್ ಮೊಮ್ಮಗಳು ಸತ ಬರ್ತಾಳೆ ಆಟ ಆಡೋಕ್ಕೆ. ಮೂರು ಜನ ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಸೊ ಅದಕ್ಕೆ ಫ್ರೂಟ್ಸ್ನೆಲ್ಲ ತೊಗೊಂಡು ಬಂದಿದ್ದೆ, ದ್ರಾಕ್ಷಿ, ವಾಟರ್ ಮೆಲನ್, ಕರ್ಬೂಜ ಹಣ್ಣು. ಯಾಕೆ ಅಂದರೆ ಇವಾಗ ಸಮ್ಮರು, ಜಾಸ್ತಿ ವಾಟರ್ ಇರೋ ಕಂಟೆಂಟ್ ಫ್ರೂಟ್ನ ತಿನ್ನಬೇಕಾಗತ್ತೆ, ಯಾಕೆಂದರೆ ಬಾಡಿ ಬೇಗ ಡಿಹೈಡ್ರೇಟ್ ಆಗಿಬಿಡುತ್ತೆ ಅಂತ. ಸೊ ಟೂ ಟೈಮ್ಸ್ ಚೆನ್ನಾಗಿ ದ್ರಾಕ್ಷಿನ ವಾಶ್ ಮಾಡಿ ಥರ್ಡ್ ಟೈಮ್ ನೀರಲ್ಲಿ ಹಾಕಿ ಮತ್ತೆ ಉಪ್ಪು ಹಾಕಿ ಬಿಟ್ಟಿದ್ದೆ ಒಂದು ಫೈವ್ ಟೆನ್ ಮಿನಿಟ್ಸ್. ಮಕ್ಕಳು ಬಂದಾಗ ಕೊಟ್ಟರೆ ಆಗುತ್ತೆ ತಿನ್ನೋಕ್ಕೆ ಅಂತ. ಹಸ್ಬೆಂಡು ಕಡಲೆಕಾಯಿ ತಂದಿದ್ದರು. ನನಗೆ ಹಸ್ಬೆಂಡ್ಗೆ ಇಬ್ರಿಗೂ ಕಡಲೆಕಾಯಿ ಅಂದರೆ ಸಖತ್ ಇಷ್ಟ. ಅವರು ಹಿಂಗೆ ಹೋಗ್ತಾ ಬರ್ತಾ ತಿಂತಾ ಇರ್ತಾರೆ ಹಾಗೇನೆ. ಬಟ್ ನನಗೆ ಬೇಯಿಸ್ಕೊಂಡು ತಿನ್ನೋದು ಅಂದರೆ ತುಂಬಾ ಇಷ್ಟ. ಸೊ ಎಷ್ಟು ಮಣ್ಣಿತ್ತು ಅಂದರೆ ಕಡಲೆಕಾಯಲ್ಲಿ ಒಂದು ಎರಡು ಮೂರು ಸತಿ ಚೆನ್ನಾಗಿ ವಾಶ್ ಮಾಡಿದೆ. ಬಟ್ ಕಡಲೆಕಾಯಿ ಬೆಳೆಯೋದೇ ಮಣ್ಣಲ್ಲಿ. ಸೊ ವಾಶ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಟ್ಟಿದ್ದೆ. ಮತ್ತು ಉಪ್ಪು ಹಾಕಿ, ಕಲ್ಲುಪ್ಪು ಹಾಕಿ ನಾವು ಬೇಯಿಸೋದು ಕಡಲೆಕಾಯಿನ. ಸೊ ಇವಾಗ ಬೇಯೋಕ್ಕೆ ಇಡ್ತಾಯಿದ್ದೀನಿ. ಮಕ್ಕಳು ಕಡಲೆಕಾಯಿ ತಿನ್ನಲ್ಲ.
In this crazy life we live, we all need someone to hold, a
ಸೊ ಸ್ನಾನ ಎಲ್ಲ ಮುಗಿದ್ಮೇಲೆ ಕಡಲೆಕಾಯಿ ಸತ ಬೆಂದಿತ್ತು. ಮಕ್ಕಳದು ಜೋಕಾಲಿ ಮೇಲೆ ಕುತ್ಕೊಂಡು ತಿಂತಾ ಕೂತಿದ್ದೆ. ನಾನು ಒಬ್ಬಳೇ ಇರ್ತೀನಿ, ಅತ್ತೆ ಇಲ್ಲ ಅಂದರೆ ಯೂಶ್ವಲಿ ನಾನು ಮಧ್ಯಾಹ್ನದೊತ್ತು ಮಮ್ಮಿ ಮನೆಗೆ ಹೋಗೋದು. ಸೊ ಮಕ್ಕಳು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ರು.
ತಡಿಯವ ಸೇರ್ನಿ, ಇಬ್ರಿಗೂ ಹಚ್ಚಲ್ಲ ಹೋಗು. ಈ ಮೆಹಂದಿ ಹಚ್ಚಕ್ ಹಚ್ಚಿಸ್ಕೊಳಕ್ಕೂ ಜಗಳ ಜಗಳ ಜಗಳ, ನನಗೆ ಫಸ್ಟ್ ಹಚ್ಚು ನನಗೆ ಫಸ್ಟ್ ಹಚ್ಚು ಅಂತ. ಯಪ್ಪ, ನನ್ಗಂತೂ ಮೆಹಂದಿ ಎಲ್ಲ ಅಷ್ಟು ನೀಟಾಗಿ ಬರಲ್ಲ, ಏನೋ ಒಂದು ಸುಮ್ಮನೆ ಬಿಡಿಸ್ತೀನಿ ಇವ್ರು ಇದಕ್ಕೆ. ಇದೇನೋ ಬರ್ತಾನೆ ಇಲ್ಲ, ತಡಿಯವ, ಏನೋ ಬರ್ತಾನೆ ಇಲ್ಲ. ನನಗೆ ಎಷ್ಟು ನೀಟಾಗಿ ಮಾಡೋಕೆ ಬರೋದಿಲ್ಲ, ನನ್ನ ಮಕ್ಳ ಕಾಟಕ್ಕೆ. ಚಿನ್ನಿ, ನನಗೆ ಅಷ್ಟು ನೀಟಾಗಿ ಬರೆಯಕ್ಕೆ ಬರಲ್ಲ ಕಣೋ.
ಪತ್ತು ಬರತ್ತಲ್ಲ ಅದ ಶೋಭಕತೆ.
ಅಯ್ಯೋ, ಯಾರದು? <laughs> ಓಕೆ,
ಎಂತದ?
ಆಯ್ ಹಚ್ಕೊಂಡಿದೆ ಬಿಡು, ಮತ್ತೆ ಯಾಕೆ ಇಡ್ತಾ ಇದೀಯಾ? ಹಣೆ ಬಟ್ಟು ಮತ್ತೆ ಇಡ್ತಾ ಇದೀಯಾ ಬೇಬಿ? ಸಾಕು.
ಸೊ ನನಗೆ ಹೆಂಗೆ ಬರುತ್ತೋ ಹಾಗೆ ಮೆಹಂದಿನ ಹಾಕಿದ್ದೀನಿ, ಅವ್ರಿಗೆ ಅದೇ ಖುಷಿ. ಸಾಯಂಕಾಲ ಅಲ್ವಾ, ಏನಾದ್ರು ತಿನ್ನಬೇಕು ಅಂತ ಅಂದ್ಬಿಟ್ಟು ಮಮ್ಮಿ ಬೋಂಡಾ ಬಜ್ಜಿ ತರಿಸಿದ್ರು, ಅಕ್ಕನ ಮಗ ಇದ್ದ ಅಂತ. ಮಕ್ಕಳಿಗೆ water melon juice, Musk melon ಜ್ಯೂಸ್ನ ತರಿಸಿದ್ರು.